ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಅಲಸಂದಿ ಬೇಳೆಯಿಂದ ವಡ ಮಾಡೋದು ತೋರಿಸ್ತಾ ಇದ್ದೀನಿ. ಯೂಶ್ವಲಿ ಎಲ್ಲರೂ ನಾರ್ಮಲಾಗಿ ಉದ್ದಿನ ವಡ ಮಾಡ್ತಾರೆ ಉದ್ದಿನ ಬೇಳೆಯಿಂದ. ಇಲ್ಲಿ ನಮ್ಮ ಸೈಡಲ್ಲೆಲ್ಲ ಅಲಸಂದಿ ಬೇಳೆ ವಡ ಜಾಸ್ತಿ ಮಾಡೋದು ನಮ್ಮ ಕಡೆ, ನಾರ್ತ್ ಕರ್ನಾಟಕದ ಕಡೆ. ಬನ್ನಿ ಆಗಿದ್ದರೆ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡಿ, ಇಲ್ಲಿ ಅಲಸಂದಿ ಬೇಳೆ ಇದು ಒಣಗಿರೋ ಕಾಳನ್ನ ಬೇಳೆ ಮಾಡಿ ಇಟ್ಕೊಂಡಿರ್ತೀವಿ. ಈ ಅಲಸಂದಿ ಬೇಳೆನ ನಾನು ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಒಂದು ಕಪ್ ಅಲಸಂದಿ ಬೇಳೆ ತೊಗೊಂಡು ನೀಟಾಗಿ ಇದನ್ನು ವಾಶ್ ಮಾಡಿ ಇಟ್ಕೋಬೇಕು. ವಾಶ್ ಮಾಡಿ ಇದಕ್ಕೆ ಒಂದು ನಾಲ್ಕು ನಾನು ಮೆಂತ್ಯಕಾಳು ಹಾಕಿದ್ದೀನಿ. ನೀಟಾಗೆಲ್ಲ ಇದನ್ನು ಒಂದೆರಡು ಸರಿ ವಾಶ್ ಮಾಡಿ ಒಂದೆರಡು ಅವರ್ ನೆನೆಯಕ್ಕೆ ಬಿಡಬೇಕು. ನೋಡಿ, ಇವಾಗ ಇದು ಒಂದೆರಡು ಅವರ್ ಚೆನ್ನಾಗಿ ನೆಂದಿದೆ ಅಲಸಂದಿ ಬೇಳೆ. ಸ್ವಲ್ಪ ಕ್ವಾಂಟಿಟಿನೂ ಜಾಸ್ತಿ ಆಗಿದೆ, ತುಂಬ ಹೊತ್ತು ನೆನೆಲೂಬಾರ್ದು. ಇದಕ್ಕೆ ನೆಂದಿರೋ ಎರಡು ಅವರ್ ಅಲಸಂದಿ ಬೇಳೆಗೆ ಇದಕ್ಕೆ ನಾನು ಇನ್ನು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಮೆಣಸು ತೊಗೊಂಡಿದ್ದೀನಿ. ಶುಂಠಿನೂ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಕೊಬ್ಬರಿನೂ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಕರೀಲಿಕ್ಕೆ ಎಣ್ಣೆ, ಇಷ್ಟು ಐಟಮ್ಸ್ ಬೇಕು ಇದಕ್ಕೆ. ಇವಾಗ ಯಾವ ಥರ ಮಾಡೋದು ಅಂತ ನೋಡೋಣ. ನೀರಿಲ್ಲದೆ ಇರೋ ಥರ ಅಲಸಂದಿ ಬೇಳೆನ ಎಲ್ಲ ನೀಟಾಗಿ ಅದನ್ನು ಸೋರಕ್ಕೆ ಹಾಕ್ಬಿಟ್ಟು ಆ ಅಲಸಂದಿ ಬೇಳೆ ಮತ್ತು ಇದೇನು ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಜೀರಿಗೆ, ಮೆಣಸು, ಉಪ್ಪು ಎಲ್ಲ ಹಾಕ್ಕೊಂಡು ಬೇಳೆ ಜೊತೆ ಇದನ್ನು ನಾವು ಮಿಕ್ಸಿ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ನಾವು ನೀರು ಮುಟ್ಟಿಸ್ಬಾರ್ದು. ನೀರು ಮುಟ್ಟಿಸಿದ್ರೆ ಹಿಟ್ಟು ಇದು ನೈಸಾಗಿ ಏನು ಫುಲ್ ನೀರು ಥರ ಆಗಿಬಿಟ್ರೆ ಎಣ್ಣೆ ತುಂಬ ಎಳ್ಕೊಂಬಿಡುತ್ತೆ ನಾವು ವಡ ಮಾಡಬೇಕಾದ್ರೆ. ಆಮೇಲೆ ಸಾಫ್ಟಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಬರೋದಿಲ್ಲ ಇದು ಅಲಸಂದಿ ವಡ. ಅದಕ್ಕೋಸ್ಕರನೇ ಸ್ವಲ್ಪನೂ ನೀರು ಮುಟ್ಟಿಸ್ದಾನೆ ನಾವು ಇದನ್ನು ಮಿಕ್ಸಿಯಲ್ಲಿ ರುಬ್ಕೋಬೇಕು. ನೋಡಿ, ಇವಾಗ ನಾನು ಎಲ್ಲದನ್ನು ಇದೇ ಥರನೇ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಅಲಸಂದೆ ಬೇಳೆದು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನಾವು ಯೂಶ್ವಲಿ ನಮ್ಮ ಸೈಡ್ ಎಲ್ಲರೂ ಮಾಡೇ ಮಾಡ್ತೀವಿ ಈ ಅಲಸಂದಿ ಬೇಳೆ ವಡಾನ. ಇದೇ ಥರ ಎಲ್ಲದನ್ನು ನಾನು ಅಂದರೆ ಎರಡು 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 ಸರಿ ಮಾಡ್ಕೊಂಡಿದ್ದೀನಿ ನಾನು ಮಿಕ್ಸಿ ಜಾರ್ಗೆ. ಸ್ವಲ್ಪ ಸ್ವಲ್ಪನೇ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಕರಿಬೇವು, ಜೀರಿಗೆ, ಮೆಣಸು, ಉಪ್ಪು ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ನೋಡಿ, ಎರಡು ಟೈಮನ್ನು ಮಿಕ್ಸಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದೇನು ಮಿಕ್ಸಿ ಮಾಡ್ಕೊಂಡಿರೋ ಹಿಟ್ಟಿಗೆ ನಾನು ಒಂದು ದೊಡ್ಡ ಬುಟ್ಟಿಯಲ್ಲಿ ಹಾಕ್ಕೊಂಡು ಪಾತ್ರೆಯಲ್ಲಿ ಅದಕ್ಕೆ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಶುಂಠಿ ಮತ್ತು ಕೊಬ್ಬರಿನೂ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗೆಲ್ಲ ಕೈಲೇ ನೀಟಾಗಿ ಮಿಕ್ಸ್ ಮಾಡಿದ್ರೆ ಕೈಲೇ ಚೆನ್ನಾಗೆಲ್ಲ ಮಿಕ್ಸ್ ಆಗುತ್ತೆ ನೀಟಾಗಿ. ಸ್ಪೂನ್ಗಿಂತ ಕೈಲಿ ಮಾಡ್ಕೊಳ್ಳೋದೇ ಚೆನ್ನಾಗೆಲ್ಲ ಮಿಕ್ಸ್ ಆಗುತ್ತೆ. ಇವಾಗ ಒಂದು ಸರಿ ನಾವು ರುಚಿ ನೋಡ್ಕೊಂಬಿಟ್ಟು ಉಪ್ಪು ಬೇಕಂದರೆ ಹಾಕಬೇಕು. ಆಮೇಲೆ ನಾನು ಎಣ್ಣೆನೂ ಕಾಯೋಕೆ ಇಟ್ಟಿದ್ದೀನಿ. ನೋಡಿ, ನಾನು ಒಂದು ಬೌಲ್ಗೆ ಒಂದು ಜಾಮೂನ್ ಬಟ್ಲು ಇರುತ್ತಲ್ಲ, ಆ ಜಾಮೂನ್ ಬಟ್ಲಿಗೆ ಒಂದು ಬಟ್ಟೆ ಕಟ್ಕೊಂಡಿದ್ದೀನಿ. ಇಲ್ಲ ವೀಳ್ಯದೆಲೆ ಮೇಲೆ ಮಾಡಿ ಬೇಕಾದರೂ ಮಾಡ್ಬೋದು, ಸಾರಿನ ಸೌಟಿಂದನೂ ಮಾಡ್ಬೋದು. ಈ ಥರ ನಾವು ಬಟ್ಟೆ ಕಟ್ಕೊಂಡಾದರೂ ಮಾಡ್ಬೋದು. ನಮ್ಮ ನಮ್ಗೆ ಯಾವ್ದು ಕಂಫರ್ಟಬಲ್ ಆ ಥರ ನಾವು ಮಾಡ್ಕೋಬೋದು. ನೋಡಿ, ಎಣ್ಣೆ ಕಾದಿದೆ ಅಲ್ವಾ, ಎಣ್ಣೆನ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಈ ಥರನ ವಡ ಮಾಡಿ ಮಾಡಿ ವಡ ಶೇಪಲ್ಲಿ ಮಧ್ಯಕ್ಕೆ ಹೋಲ್ ಮಾಡಿಬಿಟ್ಟು ಹಾಕೋದು. ಎಣ್ಣೆ ಎಲ್ಲ ಹಾಕ್ಬಿಟ್ಟು ಅದನ್ನು ನಾವು ಮೀಡಿಯಮ್ ಫ್ಲೇಮಲ್ಲೇ ಅದು ಫ್ರೈ ಆಗ್ತಾ ಇರಲಿ. ಒಂದು ಸೈಡ್ ಎಲ್ಲ ಆದಮೇಲೆ ಮತ್ತೆ ಎಲ್ಲದನ್ನು ಒಂದು ಸೈಡ್ ಉಲ್ಟಾ ಹಾಕಬೇಕು. ಎರಡು ಸೈಡೂ ನೀಟಾಗೆಲ್ಲ ಗೋಲ್ಡನ್ ಬ್ರೌನ್ ಬರಬೇಕು ಕಲರು. ಒಳಗಡೆನೂ ಎಲ್ಲ ಚೆನ್ನಾಗಿ ಸಾಫ್ಟಾಗೆಲ್ಲ ಇರುತ್ತೆ, ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ. ಇದು ಅಲಸಂದೆ ಬೇಳೆ ವಡ ಟೇಸ್ಟ್ ಅಂತೂ ಸೂಪರಾಗೇ ಬರುತ್ತೆ. ಈ ಚಳಿ ಚಳಿಗೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ಬೆಳಗ್ಗೆ ಟಿಫನ್ ಜೊತೆ ಮಾಡ್ಕೊಂಡು ತಿಂದರೆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೋಡಿ ಕಲರ್ ಇಷ್ಟೆಲ್ಲ ಬ್ರೌನಿಷ್ ಆಯ್ತಲ್ವ, ಗೋಲ್ಡನ್ ಕಲರು. ಇಷ್ಟ ಆದರೆ ಕರೆಕ್ಟಾಗಿ ಆಗಿರುತ್ತೆ. ಮೇಲೆಲ್ಲ ಸಖತ್ ಕ್ರಿಸ್ಪಿ ಇರುತ್ತೆ, ಒಳಗಡೆ ಸಾಫ್ಟಾಗಿ ಬಂದಿರುತ್ತೆ, ಟೇಸ್ಟು ಮಾತ್ರ ಸೂಪರಾಗಿರುತ್ತೆ. ಈ ಥರ ಮಾಡ್ಕೊಳ್ಳೋದು ನೋಡಿ. ಇವಾಗ ಇನ್ನೊಂದು ಸರಿನ ನಾನು ಹಾಕ್ತಾಯಿದ್ದೀನಿ. ಈ ಥರ ಬಟ್ಟೆ ಕಟ್ಕೊಂಡು ಕೈಗೆ ಒಂದು ಸ್ವಲ್ಪ ಕೈನ ಒದ್ದೆ ಮಾಡ್ಕೋಬೇಕು. ಕೈಗೇನು ಹತ್ತಲ್ಲ, ಬಟ್ಟೆಗೆ ಹಿಂಗೆ ಜಸ್ಟು ಒಂದು ಡ್ರಾಪು ನೀರಲ್ಲಿ ಅದ್ಬಿಟ್ಟು ಆ ಬಟ್ಟೆಗೆ ಹಿಂಗೆ ಅಂದ್ಕೊಂಡು ಆ ಹಿಟ್ಟನ್ನು ತಗೊಂಡು ಮಾ ಅದರ ಇಟ್ಕೊಂಡು ಓಲ್ ಇಟ್ಕೊಂಡು ಮತ್ತೆ ಈಸಿಯಾಗಿ ಹಾಕ್ಕೋಬೋದು ನಾವು ವಡಾನ. ಶೇಪೂ ಚೆನ್ನಾಗಿ ಬರುತ್ತೆ, ಕೈಗೇನು ಹತ್ತಲ್ಲ, ಹಿಡಿಯಲ್ಲ, ಸಖತ್ತಾಗಿ ಬರುತ್ತೆ ಟೇಸ್ಟು. ಒಬ್ಬೊಬ್ಬರು ಬಾಳೆದೆಲೆ ಮೇಲೆ ಮಾಡ್ತಾರೆ, ವೀಳ್ಯದೆಲೆ ಮೇಲೆ ಮಾಡ್ತಾರೆ, ಸಾರಿನ ಸೌಟಲ್ಲಿ ಮಾಡ್ತಾರೆ, ಟೀ ಸೋಸೋ ಫಿಲ್ಟ್ರಿಂದನೂ ಹಾಕ್ಬೋದು. ಅದೇ ನಮ್ಗೆ ಯಾವ್ಯಾವ ಥರ ಕಂಫರ್ಟಬಲ್ ಆ ಥರ ನಾವು ವಡಾನ ಮಾಡ್ಕೋಬೋದು. ನನಗೆ ಇದೇ ಚೆನ್ನಾಗಿ ಅನಿಸುತ್ತೆ. ಈ ಬಟ್ಲಿಗೆ ಒಂದು ಬಟ್ಟೆ ಕಟ್ಕೊಂಡ್ಬಿಟ್ಟು ನಾವು ಇದೇ ಥರನೇ ಮಾಡೋದು. ನೋಡಿ ಎಲ್ಲ ವಡನೂ ಇದೇ ಥರನೇ ನಾವು ಮಾಡಿದ್ದೀವಿ. ಇದನ್ನು ನಾವು ಉಪ್ಪಿಟ್ಟು ಬೆಳಗ್ಗೆ ಟಿಫನಿಗೆ ಮಾಡ್ಕೊಂಡಿದ್ವಿ. ಉಪ್ಪಿಟ್ಟು ಜೊತೆ ನಿಮ್ಗೆ ಯಾವ ಥರ ಬೇಕೋ ಈವ್ನಿಂಗ್ ಸ್ನ್ಯಾಕ್ಸಿಗೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಈ ಅಲಸಂದಿ ಬೇಳೆ ವಡಾನ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಸಖತ್ತಾಗಿ ಬರುತ್ತೆ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.